ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸಿ, ಗುರು ಹಿರಿಯರನ್ನು ಗೌರವಿಸಿ ಪ್ರೋತ್ಸಾಹಿಸುವುದನ್ನು ಕಲಿಸಿ ಎಂದು ಅಂಗನವಾಡಿ ಮೇಲ್ವಿಚಾರಕಿ ಸ್ವರ್ಣ ತಿಳಿಸಿದರು. Gubbi ತಾಲೂಕಿನ ಹುಲ್ಲೇಕೆರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಬುಧವಾರ ಏರ್ಪಡಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಪಠ್ಯಕ್ಕಿಂತ ಹೆಚ್ಚಾಗಿ ಜೀವನ ಕೌಶಲ್ಯ ಪಾಠ ಹೇಳಿಕೊಡುವ ಅಗತ್ಯವಿದೆ ಎಂದು, ಅಂಕಗಳಿಕೆಗಿಂತ ಸ್ವಾವಲಂಬಿ ಜೀವನ ಹೇಗೆ ಸಾಧಿಸಬಹುದು ಎಂಬುದನ್ನು ಪಾಲಕರು ತಿಳಿ ಹೇಳಿಕೊಡಬೇಕು. ಶಿಕ್ಷಕರು ಹಾಗೂ ಪಾಲಕರ ನಡುವೆ ಅನ್ಯೋನ್ಯತೆ ಇದ್ದರೆ ಶಾಲಾ ಶಿಕ್ಷಣದ ಗುಣಮಟ್ಟ ತನ್ನಿಂದಾಗಿ ಸುಧಾರಣೆಯಾಗುತ್ತದೆ. ಮಕ್ಕಳಿಗೆ ಕೃಷ್ಣ ರಾಧೆ ವೇಷಭೂಷಣ ಧರಿಸಿ ಆಚರಣೆ ಮಾಡಲಾಯಿತು. ಪೋಷಕರು ಮಕ್ಕಳಿಗೆ ಕೃಷ್ಣ ರಾಧೆ ಉಡುಪು ಹಾಕಿ ಅವರ ಮೂಲಕ ಕೃಷ್ಣನನ್ನು ಕಾಣುವಂತಾಗಬೇಕು. ಇಂತಹ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಮ್ಮ ಭಾರತದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು. ಪೋಷಕರು ಮಕ್ಕಳಿಗೆ ಮೊಬೈಲ್ ಕೊಡದೆ ಇತರ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಿ ಎಂದರು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಶಿಕ್ಷಕಿ ಜಾನಕಮ್ಮ, ಸಹಾಯಕಿ ಶ್ರೀದೇವಿ, ಮಕ್ಕಳ ತಾಯಂದಿರು, ಪೋಷಕರು, ಗ್ರಾಮಸ್ಥರು ಇತರರು ಇದ್ದರು.
ಎಲ್ಲ ಹಚ್ಚ ತಗೊಂಬ. Gubbi ಕೈ.
ಈ ಕಡೆ ಒಂದು ನಿಮಿಷ.
ಕೇಂದ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಸೊ ಆಲ್ರೆಡಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿದೆ. ಆದ್ರೆ ವಿದ್ಯುಕ್ತವಾಗಿ ಇವತ್ತು ಏನು ಆ, ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಾವು ಮಾಡಲೇಬೇಕು, ಮಕ್ಕಳಿಗೆ ನಾವು ರಾಧಾಕೃಷ್ಣ ಈ ಒಂದು ವೇಷನ ಹಾಕಿಸ್ಬೇಕು ಅಂತೇಳಿ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಶ್ರೀಮತಿ ಜಾನಕಮ್ಮ ಹಾಗೆ ಸಹಾಯಕಿ ಶ್ರೀದೇವಿ ಇವರು ಎಲ್ಲ ಒಂದು ಪೋಷಕರ ಜೊತೆ ತುಂಬಾನೇ ಡಿಸ್ಕಷನ್ ಎಲ್ಲ ಮಾಡಿ ಅವರನ್ನ ಒಪ್ಪಿಸಿ ಮಕ್ಕಳಿಗೆ ನಾವು ಈ ತರ ಡ್ರೆಸ್ ಹಾಕ್ಸೋಣ, ಯಾಕೆ ಅಂತಂದ್ರೆ ಭಗವಂತನ ಈ ಒಂದು ಆ, ನಾವು ಈ ರೂಪನ ನೋಡ್ಬೇಕು ಅಂತಾರೆ ನಿಜವಾಗ್ಲೂ ಕೂಡ ಪುಣ್ಯ ಮಾಡಿರ್ಬೇಕು ಅಂತ ಹೇಳ್ಬಿಟ್ಟು ಆ, ಕೃಷ್ಣ ಮತ್ತೆ ರಾಧಾ ಡ್ರೆಸ್ ಅನ್ನ ಹಾಕ್ಸಿ ಇವತ್ತು ಮಕ್ಕಳನ್ನ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು. ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಕೃಷ್ಣನಿಗೆ ಬೇಕಾಗಿರುವಂತ ಬೆಣ್ಣೆ ಆಗಿರ್ಬೋದು ಅಥವಾ ಆತನ ಎಲ್ಲ ಪ್ರಿಯವಾದ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿರೋದು ನಿಜವಾಗ್ಲೂ. ಮತ್ತೆ ಕೃಷ್ಣನ ಗೆಜ್ಜೆಗಳನ್ನ ಬರ್ದಿದ್ದಾರೆ, ಕೃಷ್ಣನ ಡ್ರಾಯಿಂಗ್ ಅನ್ನ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಶ್ರೀಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ದೇವತೆಗಳಿಂದಲೂ ಕೂಡ ಶ್ರೇಷ್ಠನಾದಂತಹ ಕ- ವ್ಯಕ್ತಿ ಶ್ರೀಕೃಷ್ಣ ಅಂತೇಳಿ ಹೇಳ್ತಾರೆ. ಅಂತಹ ಪರಮಾತ್ಮನನ್ನ ಇವತ್ತು ನಾವು ಪೂಜೆ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಎಲ್ಲ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಲ್ಲಿ ಮನೆ ಮನೆಯಲ್ಲೂ ಕೂಡ ಈ ರೀತಿ ನಾವು ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಭಗವಂತ ಎಲ್ಲರೂ ಕೂಡ ಸನ್ಮಂಗಳವನ್ನ ಉಂಟು ಮಾಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡಿ, ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯಸ್ಸನ್ನ ಕೊಡ್ಲಿ ಅಂತ ಹೇಳಿ ನಾನು.